ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ B M R C L ಕಾರ್ಪೊರೇಷನ್ನಿಂದ ಒಂದು B M R C L metro ಸ್ಟೇಷನ್ಗಳಲ್ಲಿ ಮಳಿಗೆಗಳು ತೆರೀಲಿಕ್ಕೆ ಅವರು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಂತೇಳಿ ಕಾಲ್ ಮಾಡಿದ್ದಾರೆ. ಆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟಲ್ಲಿ ಯಾರ್ಯಾರು ಭಾಗವಹಿಸಿಲ್ಲ ಅಂತೇಳಿ ಬಂದಾಗ ನಾವು ಕೂಡ ಕೆ ಎಮ್ ಎಫ್ ವತಿಯಿಂದ ಒಂದು ಮನವಿ ಕೊಟ್ಟಿದ್ದೀವಿ. ನಾವು ಅದರಲ್ಲಿ X expression of interest call ಮಾಡಿದಾಗ ಭಾಗವಹಿಸಿಲ್ಲ, ಆದರೆ ಒಂದು ಮನವಿ ಕೊಟ್ಟಿದ್ವಿ. ನೀವೇನು ನಿಗದಿ ಮಾಡಿದ್ರಿ ಆ ದರಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ವಿನಾಯಿತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ವಿನಾಯಿತಿಯನ್ನು ಪರಿಶೀಲನೆ ಮಾಡ್ತಾ ಇದ್ರು ಅವರು, ಪರಿಶೀಲನೆ ಕಂಪ್ಲೀಟ್ ಆಗಿರಲಿಲ್ಲ. ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟಲ್ಲಿ ಯಾರು ಹೈಯರ್ ರೇಟ್ ಕೋಟ್ ಮಾಡಿದ್ರು ಅವರಿಗೆ ಅವರು ಎರಡು ಮಳಿಗೆಗಳನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಳಿಗೆಗಳನ್ನ ತೆರಲಿಕ್ಕೆ ಸಿದ್ಧ ಇದ್ದೀವಿ ಕೆ ಎಮ್ ಎಫ್ ವತಿಯಿಂದ. ಅದು ನಮ್ಮ ರಾಜ್ಯದ ಬ್ರಾಂಡ್ ಆಗಿರೋದ್ರಿಂದ, ಕೆ ಎಮ್ ಎಫ್ ರೈತರ ಉತ್ಪನ್ನ ಆಗಿರೋದ್ರಿಂದ ಅದನ್ನು ಮಾರಾಟ ಮಾಡಬೇಕು. ಆ ಮಳಿಗೆಗಳಲ್ಲಿ ಹೆಚ್ಚು ವ್ಯಾಪಾರ ಆಗೋದ್ರಿಂದ ಅದನ್ನು ಕೊಡಬೇಕು ಅಂತ ಮನವಿ ಮಾಡಿದ್ದೀವಿ. ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. B M R C M D ಅವರು ಕೂಡ ಒಪ್ಕೊಂಡಿದ್ದಾರೆ. ಇಪ್ಪತ್ತು ಮಳಿಗೆಗಳನ್ನು ಕೆ ಎಮ್ ಎಫ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಎಷ್ಟು ಕೋಟ್ ಮಾಡಿದ್ರು ಸರ್ ನೀವು? ಅವ್ರು ಏಳು ಲಕ್ಷ ಜನ ಕೋಟ್ ಮಾಡಿದ್ರು ಅಂತ ನೀವು ಎಷ್ಟು?
ಇಲ್ಲ, ನಾವು ಅದನ್ನ ವಿನಾಯಿತಿ ಕೇಳಿದ್ವಿ. ಸೊ ಅವರು ಜಾಸ್ತಿ ಕಾಸ್ಟ್ ಆಗೋದ್ರಿಂದ ಕನ್ಸೆಷನ್ ರೇಟಲ್ಲಿ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಈಗ ಕನ್ಸೆಷನ್ ರೇಟಲ್ಲಿ ಕೊಡ್ಲಿಕ್ಕೆ ಅವರು ಚರ್ಚೆ ಮಾಡಿ ಈಗ ನಾನು ಸು- ಕೊಡ್ತೀನಿ, ಸೂಚನೆ ಕೊಡ್ತೀವಿ, ಈಗ ನಿಮ್ಗೆ ಕೊಡ್ತೀವಿ, ಕೆ ಎಮ್ ಎಫ್ ಮಳಿಗೆಗಳು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಎಷ್ಟು ಕಡೆ ಕೊಡ್ತೀವಿ ಸರ್ ಇವಾಗ?
ನಾವು ಇಪ್ಪತ್ತು ಕಡೆ ಮಳಿಗೆಗಳನ್ನ ಕೇಳಿದ್ವಿ, ಇಪ್ಪತ್ತು ಕಡೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಈಗ ಡಿ ಸಿ ಎಂ ಹೇಳ್ತಾರೆ ಎಂಟ ಏನೋ ಎಂಟು ಕಡೆನ ಏಳು ಕಡೆನ ಅಂತ ಹೇಳ್ತಾರೆ ಡಿ ಸಿ ಎಂ.
ಸರ್, ಅವರು
ಇಲ್ಲ, ಅದು ಎಂಟು ಕಡೆನೂ ನಾವು ಮಾಡ್ತಾ ಇದೀವಿ. ಮತ್ತೆ ಇನ್ನು ಹೆಚ್ಚುವರಿ ಮಳಿಗೆಗಳು ಕೂಡ ಎಂ ಡಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಹೆಚ್ಚು ಮಳಿಗೆಗಳು ಕೊಡಿ ಅಂತ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ವಿನಾಯಿತಿ ಕೊಡ್ತಾರಂತ ಸರ್ ಈಗ?
ಅದು ಪರಿಶೀಲನೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್ ಈಗ
ವಿನಾಯಿತಿ ಅಂದ್ರೆ ರಿಯಾಯಿತಿ, ನಾಟ್ ವಿನಾಯಿತಿ.
ಎಷ್ಟು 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 ಗಾಡಿ?
ಸರ್ ಈಗ B M R C L ಅಧಿಕಾರಿಗಳು ಹೇಳುವಂತದ್ದು ನೀವು ಟೆಂಡರ್ ಪಾರ್ಟಿಸಿಪೇಟೇ ಮಾಡಿಲ್ಲ ಅಂತ.
ಪಾರ್ಟಿಸಿಪೇಟ್ ಮಾಡಿಲ್ಲ, ಆದ್ರೆ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ನೀವೇನ್ ರೇಟ್ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ರಲ್ಲ, ಆ ರೇಟಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ಕಷ್ಟ ಆಗುತ್ತೆ. ಅದು ಆ ಬಾಡಿಗೆ ದರಗಳು ಜಾಸ್ತಿ ಇರೋದ್ರಿಂದ ಅದನ್ನ ರಿಯಾಯಿತಿ ದರದಲ್ಲಿ ಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಬಟ್ ಪಾರ್ಟಿಸಿಪೇಟ್ ಮಾಡಿಲ್ಲ.
ನೀವು ಎಷ್ಟು ಬೇಡಿಕೆಯನ್ನ ಇಟ್ಟಿದ್ದೀರಿ ಸರ್?
ಏನ್ ಬೇಡಿಕೆ ಏನಿಲ್ಲ, ಇಪ್ಪತ್ತು ಮಳಿಗೆಗಳು ಕೊಡಿ ಅಂತ ಹೇಳಿದ್ವಿ, ಮಳಿಗೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ.